ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಇದೆ. ಇಂಡಿಯನ್ ಮರ್ಚೆಂಟ್ ನೇವಿಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿ I T I pass ಆದರೂ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸುಮಾರು ಹದಿನೆಂಟುನೂರು ಖಾಲಿ ಹುದ್ದೆಗಳಿವೆ. ನಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳು ಯಾವ ಹುದ್ದೆ ಖಾಲಿವೆ ಮತ್ತು ಎಷ್ಟು ಪೋಸ್ಟ್ ಖಾಲಿವೆ, ಯಾರು ಅಪ್ಲೈ ಮಾಡೋಕ್ಕಾಗತ್ತೆ, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಹಾಕುವಂಥ ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಆಫೀಸ್ ಕಡೆ ಬಂದ ಪಿ ಡಿ ಎಫ್ ಕೊಟ್ಟಿದ್ದಾರೆ ಮತ್ತು ಅಪ್ಲಿಕೇಶನ್ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಪಿ ಡಿ ಎಫ್ ಮತ್ತು ಲಿಂಕಲ್ಲಿ ಕೊಟ್ಟಿರೋದ್ರಿಂದ ಅಪ್ಲೈ ಮಾಡೋ ಲಿಂಕನ್ನು ಅದನ್ನು ನೋಡೋಣ ಏನಿದೆ ಅಂತ. ನೋಡಿ ಫ್ರೆಂಡ್ಸ್, ಇದು Indian Merchant Navy official website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಇವಾಗ ಆನ್ಲೈನ್ ಮೂಲಕ ಮರ್ಚೆಂಟ್ ನೇವಿಯಲ್ಲಿ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು ಯಾರು ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ನೋಡೋಣ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಂಡಿಯನ್ ಮರ್ಚೆಂಟ್ ನೇವಿದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ನೋಡ್ಬೋದು, ಇಂಡಿಯನ್ ಮರ್ಚೆಂಟ್ ನೇವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವಾಗ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇಲ್ಲೊಂದು ಈ ಪಿ ಡಿ ಎಫ್ ಬಂದಿರತಕ್ಕಂಥ ಹುದ್ದೆಗಳ ಮಾಹಿತಿ ಏನು ಬಂದಿದೆ ನೋಡ್ಕೊಂಬರೋಣ. ಇಲ್ಲಿ ನೋಡಿ, ಮರ್ಚೆಂಟ್ ನೇವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಅಡ್ವರ್ಟೈಸ್ ನಂಬರ್ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ಆರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು ಹತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ರಿಟರ್ನ್ ಎಕ್ಸಾಮಿನೇಷನ್ ಬಂದ್ಬಿಟ್ಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿರ್ತಕ್ಕಂಥ ಎಕ್ಸಾಮ್ ಆಗಿರುತ್ತವೆ. Result date five days after the written examination ಅಂತ ಕೊಟ್ಟರೆ ಎಕ್ಸಾಮ್ ಹೋದ ಐದು ದಿವಸ ರಿಸಲ್ಟ್ ಬರ್ತದೆ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೇಕಾದ್ರೆ ಎಜುಕೇಷನ್ ಕ್ವಾಲಿಫಿಕೇಷನ್, ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಎಜುಕೇಷನ್ ಏನು ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ post name, age limit, salary ಮತ್ತು ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಡೆಕ್ ರೇಟಿಂಗ್ ಬಂದ್ಬಿಟ್ಟು ಹದಿನೇಳುವರಿಂದ ಇಪ್ಪತ್ತೈದು ವರ್ಷದವರು ಅಪ್ಲೈ ಮಾಡ್ಬೋದು. ಇವರಿಗೆ ಐವತ್ತರಿಂದ ಎಂಬತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಟೆಂತ್ ಪಾಸ್ ಅವರಿಗೆ ಅಪ್ಲೈ ಮಾಡ್ಬೋದು. ಆಮೇಲೆ ಇಂಜಿನ್ ರೇಟಿಂಗ್ ಬಂದ್ಬಿಟ್ಟು ಹದಿನೇಳುವರಿಂದ ಇಪ್ಪತ್ತೈದು ವರ್ಷ ಮಿತಿ ಕೊಟ್ಟಿರ್ತಾರೆ. ನಲವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಟೆಂತ್ ಪಾಸ್ ಅವರು ಅಪ್ಲೈ ಮಾಡ್ಬೋದು. ಆಮೇಲೆ ಸಿಮೆಂಟ್ ಬಂದ್ಬಿಟ್ಟು ಹದಿನೇಳುವರಿಂದ ಇಪ್ಪತ್ತೈದು ಏಜ್ ಕೊಟ್ಟಿರ್ತಾರೆ. ಮೂವತ್ತೆಂಟರಿಂದ ಐವತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಟ್ವೆಲ್ತ್ ಪಾಸ್ ಆಗಿರ್ಬೇಕು, ಪಿ ಯು ಸಿ ಪಾಸ್ ಆಗಿರಬೇಕು. ಇನ್ನು ಎಲೆಕ್ಟ್ರಿಷಿಯನ್ ಹುದ್ದೆಗಳಿಗೆ ಹದಿನೇಳುವರಿಂದ ಇಪ್ಪತ್ತೇಳು ಏಜ್ ಮೇಲೆ ಕೊಟ್ಟಿದ್ದಾರೆ. ಅರವತ್ತರಿಂದ ತೊಂಬತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಟೆಂತ್ ಪ್ಲಸ್ I T I ಅಂದರೆ ಹತ್ತನೇ ತರಗತಿ ಮುಗಿಸಿ I T I ಮಾಡಿರಬೇಕು, ಅದು ಎಲೆಕ್ಟ್ರಿಷಿಯನ್ದಲ್ಲಿ ಪಾಸ್ ಆಗಿರಬೇಕು, ಅವರು ಅಪ್ಲೈ ಮಾಡ್ಬೋದು. ವೆಲ್ಡರ್ ಹೆಲ್ಪರ್ ಹುದ್ದೆ ಕೊಟ್ಟಿದ್ದಾರೆ. ಹದಿನೇಳರಿಂದ ಇಪ್ಪತ್ತೇಳು ಏಜ್ ಕೊಟ್ಟಿದ್ದಾರೆ. ಐವತ್ತರಿಂದ ಎಂಬತ್ತೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಹಾಗೂ ten plus I T I, ಇದು I T ಐದಲ್ಲಿ welder pass ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಮೆಸ್ ಬಾಯ್ ಹುದ್ದೆಗಳು ಬಂದ್ಬಿಟ್ಟು ಹದಿನೇಳರಿಂದ ಇಪ್ಪತ್ತೇಳು ಕೊಟ್ಟಿರ್ತಾರೆ. ನಲವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಟೆಂತ್ ಪಾಸ್ ಆಗಿರಬೇಕು. ಇನ್ನು ಕುಕ್ ಹುದ್ದೆಗಳು ಹದಿನೇಳರಿಂದ ಇಪ್ಪತ್ತೇಳು ಏಜ್ ಲಿಮಿಟ್ ಕೊಟ್ಟಿರ್ತಾರೆ. ನಲವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರುತ್ತೆ. ಇವರು ಕೂಡ ಟೆಂತ್ ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಈ ಹುದ್ದೆಗಳು ಪುರುಷರಿಗೆ ಮಾತ್ರ ಇರತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ನೋಟ್ ಅಂತ ಕೊಟ್ಟಿದ್ದಾರೆ, only males may be apply, fresher can also ಅಂತ ಕೊಟ್ಟಿದ್ದಾರೆ. ಅಂದರೆ ಪುರುಷರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. Twelfth class result wanted candidate may be also apply. ಅಂದರೆ ಪಿ ಯು ಸಿಗೆ ರಿಸಲ್ಟ್ ಬರೋ ವೇಟ್ ಮಾಡೋರು ಕೂಡ ಅರ್ಜಿ ಅವರು ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ P U C second year running ಇದ್ದವರು ಕೂಡ ಅಪ್ಲೈ ಮಾಡಬೇಕು ಕೊಟ್ಟಿದ್ದಾರೆ. ಇನ್ನು hundred placement in India various country ಅಂತ ಕೊಟ್ಟಿದ್ದಾರೆ.
ನೋಟ್ ಮತ್ತು application will be submission online mode ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ ವೇಕೆನ್ಸಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ವೇಕೆನ್ಸಿ ಎಷ್ಟೆಷ್ಟು ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. Post name, total vacancy, general ಕೊಟ್ಟಿದ್ದಾರೆ. ಡೆಕ್ ಟ್ರೈನಿಂಗ್ದಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಹುದ್ದೆ ಖಾಲಿವೆ. ಎಲ್ಲ ಪುರುಷರಿಗೆ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಂಜಿನ್ ರೇಟಿಂಗ್ ಮತ್ತು ಎರಡುನೂರ ಒಂದು ಹುದ್ದೆ ಖಾಲಿವೆ. ಸೀಮೆನ್ ಬಂದ್ಬಿಟ್ಟು ಒಂದೂರ ತೊಂಬತ್ತಾರಿವೆ. ಎಲೆಕ್ಟ್ರಿಷಿಯನ್ದಲ್ಲಿ ಎರಡುನೂರ ತೊಂಬತ್ತು ಹುದ್ದೆ ಖಾಲಿವೆ. ವೆಲ್ಡರ್ ಮತ್ತು ಹೆಲ್ಪರ್ದಲ್ಲಿ ಅರವತ್ತು ಹುದ್ದೆ ಖಾಲಿವೆ. ಮೆಸ್ ಬಾಯ್ದಲ್ಲಿ ನೂರ ಹದಿನೆಂಟು ಹುದ್ದೆ ಖಾಲಿವೆ. ಕುಕ್ಕದಲ್ಲಿ ನಾಲ್ಕುನೂರ ಅರವತ್ತಾರು ಹುದ್ದೆ ಖಾಲಿವೆ. ಟೋಟಲಾಗಿ ಹದಿನೆಂಟುನೂರು ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇನ್ನು ರಿಟನ್ ಎಕ್ಸಾಮಿನೇಷನ್ ಯಾವ ರೀತಿ ಡೀಟೇಲ್ ಇರುತ್ತೆ ಅಂದರೆ negative marks one is to four ಕೊಟ್ಟಿದ್ದಾರೆ, ಜೀರೋ ಪಾಯಿಂಟ್ ಟು ಫೈವ್ ಅಂತ. ಟೋಟಲ್ ಹನ್ ಕ್ವಶನ್ಸ್ ನೂರು ಮಾರ್ಕ್ಸ್ ಅಂತ ಕೊಟ್ಟಿದ್ದಾರೆ. ಇನ್ನು ಡಿಸ್ಕ್ರಿಪ್ಷನ್ ಎಕ್ಸಾಮಿನೇಷನ್ ಟೈಮು ಮತ್ತು ಅವರ್ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ಯಾವಿದೆ ಅಂದರೆ general awareness, science knowledge, English knowledge, attitude ಮತ್ತು ರೀಸನಿಂಗ್ ಅಂತ ಕೊಟ್ಟಿದ್ದಾರೆ. ಎರಡು ಗಂಟೆ ಟೈಮ್ ಇರುತ್ತೆ. ಒಂದು ನೂರು ಮಾರ್ಕ್ಸ್ ಎಕ್ಸಾಮ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಲವು ರೂಲ್ಸ್ ಕೊಟ್ಟಿದ್ದಾರೆ. ಅಂದರೆ ರಿಟನ್ ಎಕ್ಸಾಮ್ಸಲ್ಲಿ ಹಂಡ್ರೆಡ್ ಅಬ್ಜೆಕ್ಟಿವ್ ಟೈಪ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಮಲ್ಟಿಪಲ್ ಚಾಯ್ಸ್ ಇರ್ತದೆ, ಕ್ವಶನ್ ಇರ್ತವೆ. ಒನ್ ಮಾರ್ಕು ನೋ ಮಾರ್ಕ್ ಅಂತ ಕೊಟ್ಟಿದ್ದಾರೆ. ಆಮೇಲೆ the level exam will be up to tenth twelfth, ಅಂದರೆ ಎಕ್ಸಾಮ್ ಅಂಟು ಹತ್ತನೇ ತರಗತಿ ಹನ್ನೆರಡನೇ ತರಗತಿ ಇರ್ತಕ್ಕಂಥ ಎಕ್ಸಾಮ್ ಅಂತ ಕೊಟ್ಟಿದ್ದಾರೆ. The examination will be conduct with Bengali, English, Hindi ಅಂತ ಕೊಟ್ಟಿದ್ದಾರೆ. ಎಕ್ಸಾಮ್ ಲ್ಯಾಂಗ್ವೇಜು ಇಂಗ್ಲೀಷು ಮತ್ತು ಹಿಂದಿ ಇರುತ್ತೆ ಹಾಗೂ ಬೆಂಗಾಲಿ ಕೂಡ ಇರ್ತದೆ. While filling the online application form, the application should carefully decide about the the his choice of examination centre. ಅಂದರೆ ಅಪ್ಲೈ ಮಾಡುವಾಗ ಕರೆಕ್ಟಾಗಿ ಸೆಂಟರ್ ನೋಡ್ಕೊಂಡು ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. Examination centre once opted obtained will be not same. ಒಮ್ಮೆ ನೀವು ಸಲ್ಲಿಸಿದರೆ ಆಮೇಲೆ ಚೇಂಜ್ ಮಾಡೋಕೆ ಬರೋದಿಲ್ಲ ಅಂತ ಕೊಟ್ಟಿದ್ದಾರೆ. S M A reserve the right cancel any centre and the ask, ಅಂದರೆ ಒಮ್ಮೆ ಅಪ್ಲೈ ಮಾಡಿದ್ರೆ ಮತ್ತೆ ಅದನ್ನ ಕ್ಯಾನ್ಸಲ್ ಮಾಡೋಕೆ ಬರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ಸೆಂಟರ್ ಕೊಟ್ಟಿದ್ದಾರೆ, ಸ್ಟೇಟ್ ವೈಸ್ ಕೂಡ ಕೊಟ್ಟಿದ್ದಾರೆ, ಸ್ಟೇಟ್ ವೈಸು ಸೆಂಟರ್ ಕೊಟ್ಟಿದ್ದಾರೆ. ನಾವು ಇವು ಹೇಳ್ತಿರೋದು ಕರ್ನಾಟಕ ಅಷ್ಟೇ ಹೇಳ್ತೇನೆ. ಕರ್ನಾಟಕ ಕೇರಳ ಬಂದ್ಬಿಟ್ಟು ಬೆಂಗಳೂರು, ಮೈಸೂರು, ಎರ್ನಾಕುಲಂ, ಕಣ್ಣೂರು, ತಿರುವನಂತಪುರ ಇರತಕ್ಕಂಥ ಎಕ್ಸಾಮ್ ಸೆಂಟರ್ ಆಗಿವೆ. ಕರ್ನಾಟಕದವರು ಇಲ್ಲಿ ಕೂಡ ಚಾಯ್ಸ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಬೆಂಗಳೂರಿಗೆ ನೀವು ತಾವು ಚಾಯ್ಸ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ. ಅರ್ಜಿನ ಹೇಗೆ ಸಲ್ಲಿಸಬೇಕು ಇಲ್ಲಿ Website ಲಿಂಕ್ ಕೂಡ ಕೊಟ್ಟಿದ್ದಾರೆ. ಈ ಲಿಂಕ್ ಮೂಲಕ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಕೆಲವೊಂದು ಡಾಕ್ಯುಮೆಂಟ್ ಕೂಡ ಕೊಟ್ಟಿದ್ದಾರೆ, ಏನು ಇರಬೇಕು ಅಂತ ಡಾಕ್ಯುಮೆಂಟು, ಫೋಟೋ, ಸೈನು ಎಲ್ಲ ಬೇಕಾಗುತ್ತೆ. ಅದು ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಆರು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿರ್ತದೆ, ರಾತ್ರಿ ಹನ್ನೆರಡು ಗಂಟೆಗೆ ಮಿಡ್ ನೈಟು. ಅಷ್ಟೊಳಗೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಲೆಕ್ಷನ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ, ಯಾವ ರೀತಿ ಸೆಲೆಕ್ಷನ್ ಮಾಡ್ಕೊಳ್ಳೋದು ಕೊಟ್ಟಿದ್ದಾರೆ. ಇಲ್ಲಿ ರಿಟನ್ ಎಕ್ಸಾಮ್ ಬರ್ತವೆ, ಆಮೇಲೆ ಫಿಸಿಕಲ್, ಮೆಡಿಕಲ್ ಎಲ್ಲ ಇರುತ್ತೆ, ಅದನ್ನು ಕೂಡ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಇಲ್ಲಿ. ಆಮೇಲೆ ಜನರಲ್ ಜನರಲ್ ಕಂಡೀಷನ್ಸ್ ಮತ್ತು ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ. ಕೆಲವು ಕೆಲವೊಂದು ಕಂಡೀಷನ್ ಕೊಟ್ಟಿದ್ದಾರೆ, ಇವು ಸುಮಾರು ಪಾಯಿಂಟ್ ಇವೆ, ಅದನ್ನೆಲ್ಲ ಓದ್ಕೊಂಡು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಇದು ಐದು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ತಾವೇ ನೋಡ್ಕೊಂಡು ಅಪ್ಲೈ ಮಾಡ್ಬೋದು. ಇವಾಗ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನೋಡೋಣ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ ನೋಡಿ.
ಸೆಲೆನ್ಸ್ ಮೆಟೀರಿಯಲ್ ಟೈಮ್ ಅಕಾಡೆಮಿ ಅಂತ ಕೊಟ್ಟಿದ್ದಾರೆ, ಎಸ್ ಎಮ್ ಅಂತ. ಇಲ್ಲಿ ಅಪ್ಲಿಕೇಶನ್ ಫಾರ್ಮು, ಇವರ application number, pay application fees, check admit card ಕೊಟ್ಟಿದ್ದಾರೆ. ಮೊದಲಿಗೆ ತಾವು ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಮೊಬೈಲ್ ನಂಬರ್ ಹಾಕಬೇಕಾಗುತ್ತೆ. ಮೊಬೈಲ್ ನಂಬರ್ ಹಾಕಿದ್ರೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದ್ರೆ ಕಂಟಿನ್ಯೂ ಮಾಡಿ ನಂತರ ಅಪ್ಲಿಕೇಶನ್ ನಂಬರ್ ಬರುತ್ತೆ. ಅಪ್ಲಿಕೇಶನ್ ನಂಬರ್ ಹಾಕಿ ಮತ್ತೆ ಕಂಟಿನ್ಯೂ ಮಾಡಬೇಕಾಗುತ್ತೆ. ಈ ರೀತಿ ನಂಬರ್ ಬರುತ್ತೆ, ಗೆಟ್ ಅಪ್ಲಿಕೇಶನ್ ನಂಬರ್ ಬರುತ್ತೆ. ಆಮೇಲೆ ಅಪ್ಲಿಕೇಶನ್ ಫೀಸ್ ಬಂದಿರುತ್ತೆ. ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಇಲ್ಲಿ ಪೇ ಮಾಡಿ application number, amount, transaction I D final submit ಮಾಡಬೇಕಾಗುತ್ತೆ. ಈ ರೀತಿ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಲಾಸ್ಟಿಗೆ ಸಬ್ಮಿಟ್ ಆದ ನಂತರ ಅಡ್ಮಿಟ್ ಕಾರ್ಡು ಅವರು ಡೇಟ್ ಕೊಟ್ಟಿದ್ದಾರಲ್ಲ, ಆ ಡೇಟಿಗೆ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಅಡ್ಮಿಟ್ ಕಾರ್ಡು ತಗೋಬೋದು. ಇನ್ನು ಅಪ್ಲಿಕೇಶನ್ ಫೀಸ್ ಎಷ್ಟಿದೆ ಅಂದರೆ ಇಲ್ಲಿ ಒಂದು ನೂರು ರೂಪಾಯಿ ಅಂತ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫೀಸ್ ನೋಡಿ, please pay application hundred rupees only ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ನೂರು ರೂಪಾಯಿ ಶುಲ್ಕ ಮಾತ್ರ ಇರ್ತದೆ. ಯಾರೇ ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. Website ಲಿಂಕನ್ನು ಮತ್ತು ಅಪ್ಲಿಕೇಶನ್ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ. ಹಾಗೂ ಪಿ ಡಿ ಎಫ್ ಲಿಂಕನ್ನು ಅಥವಾ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ. ಅಥವಾ ಅಲ್ಲಿ ನೋಡಿಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಇಂಡಿಯನ್ ಮರ್ಚೆಂಟ್ ನೇವಿದ ಒಂದು ಉದ್ಯೋಗ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.